ಸ್ನೇಹಿತರೆ, ಇದುವರೆಗೂ ಫೇಸ್ಬುಕ್ಕಲ್ಲಿ ನಾನು ಲೈವ್ ಮಾಡಿದ್ದೆ, ಈಗ ಯೂಟ್ಯೂಬ್ನಲ್ಲಿ ಲೈವ್ ಮಾಡ್ತಾ ಇದ್ದೀನಿ. ನಾನೀಗ ನಿಮಗೆ ಗಣೇಶನ ವಿಗ್ರಹ ಬರೋದಕ್ಕೆ ಮೂಲ ಕಾರಣವಾದಂತಹ ಗೌರಿಯ ದರ್ಶನ ಮಾಡಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಗೌರಿಯ ಪ್ರತಿಷ್ಠಾಪನೆ ಆದ ನಂತರ ಗಣೇಶ ಬರುವಂಥದ್ದು. ಹಾಗಾಗಿ ಆ ಗೌರಿಯನ್ನು ಅಂತ ಪ್ರಕ್ರಿಯೆಯನ್ನು ನೋಡ್ತಾ ಇದ್ದೀನಿ ಈಗ ನೋಡಿ. ಅದೇ ರೀತಿ ಮೂಷಕ ವಾಹನ, ಏನು ಗಣೇಶನಿಗೆ ಪ್ರಿಯವಾದಂತಹ ಮೂಷಕ ವಾಹನ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಈಗ ನೋಡಿ, ಸಂಪೂರ್ಣವಾಗಿ ಕ್ರೇನ್ ಮುಖಾಂತರ ತಂದಂಥ ಗಣೇಶನನ್ನ ಈ ರಥದ ಮೇಲೆ ಪ್ರತಿಷ್ಠಾಪನೆ ಮಾಡಲಾಗಿದೆ. ಎಲ್ಲರೂ ಕೂಡ ಯುವಕರು ಉತ್ಸಾಹದಿಂದ ಆ ಗಣೇಶ ಮೂರ್ತಿಯ ವಿಸರ್ಜನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಗಣೇಶ ಮೂರ್ತಿ ವಿಜೃಂಭಣೆಯಿಂದ ನಡಿಬೇಕು ಕಾರ್ಯಕ್ರಮ ಅನ್ನೋ ಕಾರಣಕ್ಕೆ ಪ್ರತಿಯೊಬ್ಬರು ಕೂಡ ಸಹಕಾರ ಮಾಡ್ತಾ ಇದ್ದಾರೆ. ಇದು ಕುಣಿಗಲ್ ಖಾಸಗಿ ಬಸ್ ನಿಲ್ದಾಣದ ಭಾಗದಲ್ಲಿರುವಂಥದ್ದು. ಇಲ್ಲಿ ಏನೇನು ನಡೆಯುತ್ತೆ ಅನ್ನೋದನ್ನು ನಾನು ನಿಮಗೆ ಸಂಪೂರ್ಣ ತೋರಿಸ್ತಾ ಹೋಗ್ತೀನಿ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಇವರ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಕುಣಿಗಲ್ ಪಟ್ಟಣದ ಹಲವಾರು ಕನ್ನಡ ಪರ ಸಂಘಟನೆಗಳು, ಹಿಂದೂ ಸಂಘಟನೆಗಳು ಸೇರಿದಂತೆ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಭಾಗವಹಿಸಿ ತಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ಅವರು ಮನವಿ ಮಾಡಿದರು. ಹಾಗಾಗಿ ಎಲ್ಲರೂ ಕೂಡ ಬಂದು ಭಾಗವಹಿಸಿದ್ದಾರೆ.
ಡ್ರೋನ್ ಸರ್ ಬಂದವರು, ಅವ್ರದ್ದೊಂದು ವಿಡಿಯೋ ಮಾಡಿಸ್ಕೊ.
ಲೈವ್ ಇದೆ. ಗಣಪತಿ ವಿಸರ್ಜನಾ ಸಂದರ್ಭದಲ್ಲಿ ಭದ್ರತೆ ಬಹು ಮುಖ್ಯವಾಗಿರುತ್ತೆ. ಆ ಭದ್ರತೆಗೆ ಅಂತ ಹೇಳಿ ಸ್ವಯಂ ಸೇವಕರನ್ನ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ನೇಮಕ ಮಾಡಿದೆ ಮಾಡ್ಕೊಂಡಿದ್ದಾರೆ. ಸರ್, ಈಗ ನೀವು ಯಾರು ಅಂತ ಪರಿಚಯ ಮಾಡ್ಕೊಳ್ತೀರಾ?
ನಾನೇನು ಮಾತಾಡಲ್ಲ ಸರ್. ಅಲ್ಲಿದೆ ನೋಡಿ, ಅಲ್ಲಿ ಅವ್ರ ಹತ್ರ ಮಾತಾಡಿ.
ಸ್ನೇಹಿತರೆ, ಏನು ಅವ್ರ ಹೆಸರು?
ಸಚಿನ್ ಅಂತ.
ಸಚಿನ್ ಯಾರಿಲ್ಲಿ? ಬನ್ನಿ. ಸಚಿನ್ ಅವರು ಈ ಭದ್ರತಾ ವ್ಯವಸ್ಥೆ ಜವಾಬ್ದಾರಿ ತಗೊಂಡಿದ್ದಾರೆ. ಸಚಿನ್ ಅವರೇ ಹೇಳಿ, ಈ ಥರ ವಿಶೇಷವಾಗಿ ಒಂದು ಭದ್ರತೆ ವ್ಯವಸ್ಥೆ ಮಾಡ್ತಾ ಇದ್ದೀರಾ, ಏನನ್ಸುತ್ತೆ ನಿಮಗೆ?
ಸರ್, ನಾವು ಇದ್ರಲ್ಲಿ ಮಾತಾಡಲ್ಲ ಸರ್.
ಸ್ನೇಹಿತರೆ, ಅವ್ರು ಮಾತಾಡೋದಕ್ಕೆ ಇಷ್ಟ ಇಲ್ಲ, ಯಾಕೆಂದ್ರೆ ಲೈವಲ್ಲಿ ಇದೀವಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಅವ್ರಿಗೆ ನಾನು ಮೈಕ್ ಕೊಟ್ಟೆ, ಬೇಜಾರು ಮಾಡ್ಕೋಬೇಡಿ. ಯಾಕೆಂದ್ರೆ ಮಾತಾಡೋಕ್ಕೆ ಎಲ್ಲರಿಗೂ ಕೂಡ ಅದು ಒಂದು ಇದಿರಲ್ಲ. ಯಾಕೆ ಅಂತಂದರೆ ನಮಗೆ ತುಂಬ ಖುಷಿ ವಿಚಾರ. ಯಾಕೆ ಅಂತ ಅಂದರೆ ಕೇವಲ ಪೊಲೀಸರ ಮೇಲೆ ಡಿಪೆಂಡ್ ಆಗದಲ್ಲೇ ನಾವು ಕೂಡ ಸ್ವಯಂಕೃತವಾಗಿ ಭದ್ರತೆಯನ್ನು ಮಾಡ್ಕೊಳ್ತೀವಿ ಅನ್ನೋ ಒಂದು ವಿಚಾರ ಇರುತ್ತೆ. ಹಾಗಾಗಿ ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಕುಣಿಗಲ್ ಪೊಲೀಸರು ಸೂಕ್ತವಾದ ಬಂದೋಬಸ್ತನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ನೋಡಿ, ಕಾರ್ಯಕ್ರಮ ಪ್ರಾರಂಭವಾಗ ಇನ್ನು ಮೊದಲನೇ ಸಿ ಪಿ ಐ ನವೀನ್ ಸೇರಿದಂತೆ ಅವರ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಆಲ್ರೆಡಿ ತಯಾರಾಗಿದ್ದಾರೆ. ಯಾವುದೇ ರೀತಿ ಗ ಗಲಭೆಗಳಾಗಬಾರ್ದು, ಶಾಂತಿಯುತವಾಗಿ ನಡಿಬೇಕು ಅಂತ ಹೇಳಿ ಹಲವಾರು ಪೊಲೀಸರು ಮಫ್ತಿಲಿದ್ದಾರೆ, ಕೆಲವರು ಯೂನಿಫಾರ್ಮಲ್ಲಿದ್ದಾರೆ. ಒಟ್ಟಾರೆ ಏನಂತ ಅಂದರೆ ಕಾರ್ಯಕ್ರಮ ತುಂಬ ಹತ್ತು ಹತ್ತು ಅಚ್ಚುಮೆಚ್ಚುನಾಗಿ ನಡಿಬೇಕು, ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅದೇ ರೀತಿ ಪ್ರತಿಯೊಬ್ಬರು ಕೂಡ ಸಂತೋಷದಲ್ಲಿ ಭಾಗವಹಿಸಬೇಕು. ನಾಗೇಶ್ ಅವರು ಇಲ್ಲಿ ನಮ್ಮ ಸ್ನೇಹಿತರು, ಅವರು ನೋಡಿ ಒಂದು ಬೃಹತ್ ಹಾರ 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 ಒಂದು ಒಳ್ಳೆ ಹಾರ ಮಾಡಿಸಿದ್ದಾರೆ, ಹಾರ ಹೋಗ್ತಾ ಇದೆ.
ವೆಂಕಟೇಶ್ ನಾಗೇಶ.
ವೆಂಕಟೇಶ್ ವೆಂಕಟೇಶ್ ಅವರು. ನಾವು ಹುಚ್ಚಮಾಸ್ತಿಗೌಡ ವೃತ್ತದಲ್ಲಿದ್ದೀವಿ. ನೋಡಿ, ಈ ಖಾಲಿ ಇರುವಂಥ ಒಂದು ಹುಚ್ಚಮಾಸ್ತಿಗೌಡ ವೃತ್ತವನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಪೊಲೀಸರು ಈ ಭಾಗದಲ್ಲಿದ್ದಾರೆ. ಅಂದರೆ ಪೊಲೀಸ್ ವಾಹನಗಳು ಎಷ್ಟು ಇದೆ ಅಂತ ಹೇಳಿ ನಾನು ತೋರಿಸ್ತೀನಿ. ಸ್ನೇಹಿತರೆ, ಇದು ಹುಚ್ಚಮಾಸ್ತಿಗೌಡ ವೃತ್ತ. ಯಾಕೆ ಅಂತಂದರೆ ನಿಮ್ಗೆ ಮೊದಲೇ ನೋಡ್ಕೊಂಬಿಡಿ, ನಂತರ ಇಲ್ಲಿ ಕಾರ್ಯಕ್ರಮ ಜನ ಸೇರಿದಾಗ ಯಾವ ಥರ ಇರುತ್ತೆ ಅನ್ನೋದನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ.